ಹಾಯ್ ಎವ್ರಿಒನ್, ದಿನಸಿ ಸಾಮಗ್ರಿಗಳು 3 ತಿಂಗಳು 2 ತಿಂಗಳು ಆಗೋವು. ನಮ್ಮ ಹಸ್ಬೆಂಡ್ ನಾವು ಇಬ್ಬರೇ ಇರೋ ಕಾರಣಕ್ಕೆ ಮನೆ ಬೇರೆ ಶಿಫ್ಟ್ ಮಾಡಿದ್ದಕ್ಕೆ ದಿನಸಿ ಸಾಮಾನುಗಳು ಎಲ್ಲ ಖಾಲಿಯಾಗಿದ್ದಕ್ಕೆ ತಂದಿರೋದು. ಎಲ್ಲರೂ ಆರಾಮಿದ್ದೀರಾ ಅನ್ಕೊಂತಿದ್ದೀನಿ. ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ನಿಮ್ಮದೆಲ್ಲ ಪ್ರೋತ್ಸಾಹ, ನಿಮ್ಮದೆಲ್ಲ ಆಶೀರ್ವಾದ ಬೇಕಾಗಿದೆ ನಮಗೂ. ಟ್ವಿನ್ಸ್ ಬೇಬಿಗಳು 3 kg ಜೋಳ, ಬೇಳೆ, ಶೇಂಗಾ, ಪುಟಾಣಿ, ಕ್ಲಾಂಪೋರ್, ಬೆಲ್ಲ 5 kg, Ashwath chapati ಹಿಟ್ಟು, ಮತ್ತು ಸೋಪು, ಮತ್ತು ಮನೆಗೆ ಬೇಕಾದ ಅಡುಗೆ, ಮಕ್ಕಳಿಗೆ ಅಡುಗೆ, ದೀಪದೆಣ್ಣೆ, ಉಪ್ಪು, ಗುಡ್ ನೈಟ್, ಮಾರಿಗೋಲ್ಡ್, ತುಪ್ಪ, ಮತ್ತು ಇದು ಪಾನಿಪುರಿ, ಬಾದಾಮಿ, ಒಣ ದ್ರಾಕ್ಷಿ, ಮೆಂತೆ, ಗೋಡಂಬಿ, ತುಪ್ಪ, ಇನ್ನು ಇದು ಟೇಸ್ಟಿ ಹಾಕೋ ಎಣ್ಣೆ, ವಾಶ್ರೂಮ್ ಬಾತ್ರೂಮ್ ಯೂಸ್ ಮಾಡೋದು. ಇದು ಇದು ಲಕ್ಷ್ಮಣ ರೇಖೆ, ಕಿಚನ್ ಜಾಮ್, ಪರ್ಫ್ಯೂಮ್ ನಮ್ಮ ಯಜಮಾನ್ರು ತೊಗೊಂಡಿದ್ದು, ಡೆಟಾಲ್, ಹಾರ್ಪಿಕ್, ತುಂಬ ಇದ್ದಾವೆ, ಹೇಳ್ಕಂದ್ರೆ ಟೈಮ್ ಆಗುತ್ತೆ. ಹೇಳ್ತೀನಿ ನಿಮ್ಮ. Kitchen masala, chicken masala, panipuri, puri masala, noodles, idli rava 2 kg, ಬ್ರೂ, ಮತ್ತು ಕಡಲೆ ಹಿಟ್ಟು, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅಕ್ಕಿ, ಬಾಸ್ಮತಿ ಅಕ್ಕಿ, ಬಾಸ್ಮತಿ ಅಕ್ಕಿ, ಅಕ್ಕಿ ಹಿಟ್ಟು, ಉಪ್ಪಿಟ್ಟು ರವೆ, ಮೈದೆ ಹಿಟ್ಟು, ಶಾವಿಗೆ, ಅವಲಕ್ಕಿ, ಹುಣಸೆಹಣ್ಣು ಎಲ್ಲ ಇದ್ದಾವೆ ತೊಗೊಂಡಿದ್ದೀನಿ. ಬೇಳೆ, ಹೆಸ್ರುಬೇಳೆ ಇದ್ರ ಕಿಚಡಿ ಇದು ಮಾಡೋಕ್ಕೆ ಹುಣಸೆಹಣ್ಣು, ಎಲ್ಲ ಇದು ಸಾಸು.